ಎಲ್ರಿಗೂ ನಮಸ್ಕಾರ. ನಾನು ಸೌಭಾಗ್ಯ ಮೈಸೂರಿಂದ ಮಾತಾಡ್ತಾ ಇದ್ದೀನಿ. ಇವತ್ತು ವಿಶೇಷ ಏನಪ್ಪಾ ಅಂತ ಹೇಳಿದ್ರೆ, ಮೈಸೂರಿನ ಚಾಮುಂಡಿ ಬೆಟ್ಟದ ತಪ್ಪಲಿನಲ್ಲಿರುವಂತಹ ಮಹಾರಾಣಾ ಪ್ರತಾಪ ಸಿಂಹ ರಸ್ತೆಯಲ್ಲಿರುವಂತಹ ಅಕ್ಷಯ ಫಂಕ್ಷನ್ ಹಾಲ್ನಲ್ಲಿ ಆರ್ ಶ್ರೀಪಾಲ್ ರವರ ಜನ್ಮದಿನೋತ್ಸವದ ಪ್ರಯುಕ್ತವಾಗಿ, ಇವರು ಕೂಡ ಕೆಪಿಸಿಸಿ ಅಸಂಘಟಿತ ಕಾರ್ಮಿಕ ವಿಭಾಗದ ರಾಜ್ಯ ಕಾರ್ಯದರ್ಶಿಗಳು ಇವರು. ಸೊ ಇವರ ಒಂದು ಜನ್ಮದಿನದ ಪ್ರಯುಕ್ತವಾಗಿ ಮೈಸೂರಿನಲ್ಲಿರುವಂತಹ ಹಲವಾರು ಸರ್ಕಾರಿ ಶಾಲೆಯ ಮಕ್ಕಳಿಗೆ ಹಾಗೂ ಪೌರ ಕಾರ್ಮಿಕ ವಿಭಾಗದಲ್ಲಿರುವಂತಹ ಮಹಿಳೆಯರಿಗೆ ಬಾಗಿನವನ್ನು ಕೊಡ್ತಾ ಇದ್ದಾರೆ, ಮತ್ತೆ ಮಕ್ಕಳಿಗೆ ಪುಸ್ತಕಗಳನ್ನು ಹಾಗೂ ಬ್ಯಾಗ್ ಕೂಡ ಕೊಡ್ತಾ ಇದ್ದಾರೆ ಅಂತ ಕೇಳ್ಪಟ್ಟು ತುಂಬ ಖುಷಿ ಆಯಿತು. ಈ ಒಂದು ಕಾರ್ಯಕ್ರಮಕ್ಕೆ ನಾವು ಕೂಡ ಹೋಗ್ತಾ ಇದ್ದೀವಿ, ನೀವು ಕೂಡ ಬನ್ನಿ, ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸೋಣ. ಹಾಗೆ ನಮ್ಮ Sandarbha Kannada News ವತಿಯಿಂದ ಆರ್ ಶ್ರೀಪಾಲ್ ರವರಿಗೆ ಅವರ ಹುಟ್ಟುಹಬ್ಬದ ಪ್ರಯುಕ್ತವಾಗಿ ನಮ್ಮ Sandarbha Kannada News ವತಿಯಿಂದ ಅವರಿಗೆ ಜನ್ಮದಿನದ ಶುಭಾಶಯಗಳು ಅಂತ ತಿಳಿಸ್ಕೊಡ್ತಾ ಇದ್ದೀವಿ. ಎಲ್ರಿಗೂ ನಮಸ್ಕಾರ.
ನೋಡಿ, ನನ್ನ ಹೆಸರು ಆರ್ ಶ್ರೀಪಾಲ್ ಅಂತೇಳಿ KPCC ಅಸಂಘಟಿತ ಕಾರ್ಮಿಕ ವಿಭಾಗದ ರಾಜ್ಯ ಕಾರ್ಯದರ್ಶಿಯಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ನನ್ನ ಹೇಳಿಕೆ ಏನು ಅಂತಂದರೆ, ಇವತ್ತು ವಿಶೇಷವಾಗಿ ನಂದು ನಾಳೆ 23ನೇ ವರ್ಷ ನಂದು ತುಂಬಿದೆ. ಆ ತುಂಬಿದ್ದಕ್ಕೋಸ್ಕರ ನಾನು ನಮ್ಮ ಒಂದು ಏನಾದರೂ ವೈಶಿಷ್ಟ್ಯತೆಯಿಂದ ಒಂದು ಕಾರ್ಯ ನೆರವೇರಿಸಬೇಕು ಅಂತೇಳಿ ನಾನು ನಮ್ಮ ಕಾರ್ಯಕರ್ತರು ಹೆಣ್ಣು ಮಕ್ಕಳ ಬಗ್ಗೆ, ಅಂದರೆ ಹೆಣ್ಮಕ್ಳ ಬಗ್ಗೆ ಕಾಳಜಿ ತೋರಿಸ್ದೆ. ಅವ್ರದ್ದು ಅನೇಕ ದೂರುಗಳು ನನಗೆ ಕೊಟ್ಟಿದ್ದರು. ಏನು ಅಂತಂದರೆ, ಅವ್ರ ಕೆಲಸಗಳು ನಮ್ಮ ಮಂತ್ರಿಗಳ ಹತ್ರ, MLAಗಳ ಹತ್ರ, ಶಾಸಕರು ಇತ್ಯಾದಿಗಳ ಹತ್ರ, ಯಾರ ಹತ್ರನೂ ಅವ್ರ ಕೆಲಸಗಳು ಆಗ್ತಿರ್ಲಿಲ್ಲ. ಆಗೋದಕ್ಕೆ ಏನು ಅಡ್ಡ ಬರ್ತಿತ್ತು ಅಂದರೆ, ನಮ್ಮ ಮುಖಂಡರುಗಳು ಅವರಿಗೆ ಅವಕಾಶ ಕೊಡ್ತಿರ್ಲಿಲ್ಲ. ಆ ದೂರುಗಳೆಲ್ಲ ನನಗೆ ಅನೇಕ ದಿನದಿಂದ ಹೇಳ್ಕೊಂಡೇ ಬರ್ತಿದ್ರು. ನಾನು ಅದನ್ನೆಲ್ಲ ಮನಸ್ಸಲ್ಲಿ ಇಟ್ಕೊಂಡಿದ್ದೆ. ಇಟ್ಕೊಂಡಿದ್ದು ನಾನು ಏನಾದರೂ ಒಂದು ಕೊಡುಗೆ ಕೊಡಲೇಬೇಕು ಹೆಣ್ಮಕ್ಳಿಗೆ, ನಮ್ಮ ಕಾರ್ಯಕರ್ತರುಗಳಿಗೆ ಅಂತೇಳಿ ಒಂದು ಇತ್ಯರ್ಥ ಮಾಡಿ ನಾನು ನಾಳೆ ದಿನ ಅಂದರೆ 20ನೇ ತಾರೀಕು ನನ್ನ ಬರ್ತಡೇ ದಿನವೇ ಅವ್ರನ್ನೆಲ್ಲ ಇನ್ವೈಟ್ ಮಾಡಿ ಅವರಿಗೆ ಒಂದು ಸೀರೆ ಕೊಟ್ಟು, ಅವ್ರಿಗೆ ಅರಶಿನ ಕುಂಕುಮ ಕೊಟ್ಟು, ಅಣ್ಣನ ಸ್ಥಾನದಲ್ಲಿ, ಅವ್ರ ತಮ್ಮನ ಸ್ಥಾನದಲ್ಲಿ, ಅವ್ರ ತಂದೆ ಸ್ಥಾನದಲ್ಲಿ ನಿಂತು ನಾನೇನೋ ಒಂದು ಉಡುಗೊರೆಯಾಗಿ ಕೊಡಬೇಕು ಅಂತ ನನ್ನ ಉದ್ದೇಶ ಇತ್ತು. ಅದ್ರ ಜೊತೆಗೆ ನಮ್ಮ ಸರ್ಕಾರಿ ಮಕ್ಕಳು, ಸಣ್ಣ ಸಣ್ಣ ಮಕ್ಕಳಿಗೆ ಒಂದನೇ ತರಗತಿಯಿಂದ 7ನೇ ತರಗತಿವರೆಗೂ ಅವರಿಗೆ ಅನೇಕ ಮಕ್ಕಳಿಗೆ ಸ್ವಲ್ಪ ತೊಂದರೆಗಳಿತ್ತು. ಅವರೆಲ್ಲನೂ ಸೇರಿಸಿ ಒಂದು 100 ಜನಕ್ಕೆ ಇಲ್ಲಿ ಆ ನೋಟ್ಬುಕ್ ವಿತರಣೆ ಮಾಡೋಂಥ ಕಾರ್ಯಕ್ರಮ, ಹಾಗೆ ಬ್ಯಾಗ್ ವಿತರಣೆ ಮಾಡೋಂಥ ಕಾರ್ಯಕ್ರಮ, ಹಾಗೆ ಚಾಮುಂಡೇಶ್ವರಿ ಪೂಜೆ, ಹಾಗೆ ನನ್ನ ಇದೊಂದು ಫಂಕ್ಷನ್ ಹಾಲು, ನನ್ನದೇ ಒಂದು ಫಂಕ್ಷನ್ ಹಾಲ್ನಲ್ಲಿ ಇಟ್ಕೊಂಡು ಈ ಕಾರ್ಯಕ್ರಮ ಎಲ್ಲ ಯಶಸ್ವಿ ಮಾಡಿಸ್ಬೇಕು ಅಂತೇಳಿ ನನ್ನ ಉದ್ದೇಶ ಇತ್ತು. ನಮ್ಮ ಗಣ್ಯಾತಿ ಗಣ್ಯರಿಗೆಲ್ಲ ಇನ್ವೈಟ್ ಮಾಡಿದ್ದೀನಿ. ಅದರಲ್ಲಿ ಕೆಲವು ಜನ ಇವತ್ತು ಮಾನ್ಯ ಮುಖ್ಯಮಂತ್ರಿಗಳು ಬಂದಿದ್ದರಿಂದ ಅದರಲ್ಲಿ ತುಂಬ ಕ್ರೌಡಲ್ಲಿದ್ದಾರೆ. ಏನೇನೋ ವಿಶೇಷ ಕಾರ್ಯಕ್ರಮಗಳೆಲ್ಲ ನಡೀತಾ ಇದೆ. ಎಷ್ಟು ಜನ ಬರ್ತಾರೆ ಅಂತ ನಾನು ಎಷ್ಟು ಅಂತ ಹೇಳೋಕ್ಕಾಗಲ್ಲ. ಹಾಗೂ ಬರ್ತಾರೆ. ನಾನು ಒಬ್ಬ ಮುಖಂಡನಾಗಿರೋದ್ರಿಂದ ಬರ್ತಾರೆ. ಇಂಥವ್ರ ಹೆಸರು ಅಂತ ನಾನು ಹೇಳೋಕ್ಕಾಗಲ್ಲ. ಆದರೂ ಪರ್ಟಿಕ್ಯುಲರಾಗಿ ಯಾರು ಬರಬೇಕು ಅವನ್ನೆಲ್ಲ ಗುರುತಿಸಿ ಒಂದು ಇನ್ವಿಟೇಷನ್ ಹೊರಡಿಸಿದ್ದೀನಿ. ಎಲ್ರಿಗೂ ಇನ್ವೈಟ್ ಮಾಡಿದ್ದೀನಿ, ಎಲ್ಲರೂ ಬರ್ತಾರೆ. ನಾಳೆ ಈ ಕಾರ್ಯಕ್ರಮ ಇದೆಲ್ಲಿ ಅಂತಂದರೆ ಮಹಾರಾಣ ಪ್ರತಾಪ್ ಸಿಂಹಾಜಿ ರಸ್ತೆ, ಚಾಮುಂಡಿ ಬೆಟ್ಟಕ್ಕೆ ಹೋಗುವಂಥದ್ದು. ಸೊ ಎರಡನೇ ಮಾರ್ಗ ಇದು. ಆ ಮಾರ್ಗದಲ್ಲಿ ನನ್ನೊಂದು ಈ ರೆಸ್ಟೋರೆಂಟು ಹಾಗೆ ಒಂದು ಫಂಕ್ಷನ್ ಹಾಲು ನಾನು ಮಾಡಿಟ್ಟಿದ್ದೆ. ಸೊ ಈ ಫಂಕ್ಷನ್ ಹಾಲ್ನಲ್ಲೇ ನಾನು ಇವೆಲ್ಲ ನೆರವೇರಿಸಬೇಕು ಅನ್ನೋ ಉದ್ದೇಶದಿಂದ ನಾನು ನೆರವೇರಿಸಿ ಈ ಕಾರ್ಯಕ್ರಮ ಯಶಸ್ವಿಗೊಳಿಸ್ತಾ ಇದ್ದೀನಿ. ದಯಮಾಡಿ ಕಾರ್ಯಕರ್ತ ಆಗ್ಬೋದು ಅಥವಾ ನನ್ನ ಸ್ನೇಹಿತರುಗಳಾಗ್ಬೋದು, ನಮ್ಮ ರಿಲೇಷನ್ಗಳಾಗ್ಬೋದು, ಯಾರಿಗೆ ಇನ್ವಿಟೇಷನ್ ತಲುಪಿಲ್ವೋ ದಯವಿಟ್ಟು ಅವರೆಲ್ಲ ಇದನ್ನೇ ಇನ್ವಿಟೇಷನ್ ಅಂತ ತಿಳ್ಕೊಂಡು ಎಲ್ಲರೂ ಆಗಮಿಸಿ ಅಂತ ನಾನು ಕೈ ಮುಗಿದು ಬೇಡ್ಕೊತಾ ಇದ್ದೀನಿ. ದಯಮಾಡಿ ಎಲ್ಲರೂ ಸಹಕಾರ ಕೊಟ್ಟರೆ ಈ ಕಾರ್ಯಕ್ರಮ ತುಂಬ ಯಶಸ್ವಿಯಾಗುತ್ತೆ, ಇದೊಂದು ಮಾದರಿಯಾಗುತ್ತೆ.